ಎಲ್ರಿಗೂ ನಮಸ್ತೆ. ಇವತ್ತೊಂದು ಫಿಶ್ ಕರಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಮೀನಿಗೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಹಾಗೆಯೇ ಸ್ವಲ್ಪ ಉಪ್ಪು, ಒಂದು ಅರ್ಧ ಸ್ಪೂನ್ ಉಪ್ಪು, ಒಂದು ಅರ್ಧ ಸ್ಪೂನ್ ಉಪ್ಪು ಮತ್ತು ಒಂದು ಅರ್ಧ ಸ್ಪೂನು ಖಾರದ ಪುಡಿ ಹಾಕಿ ಸ್ವಲ್ಪ ನಿಂಬೆ ರಸ ಸೇರಿಸ್ಬಿಡೋಣ. ಈ ಥರ ಮಾಡೋದ್ರಿಂದ ತುಂಬಾ ಟೇಸ್ಟ್ ಬರುತ್ತೆ ಕರಿ. ಇವಾಗ ಸ್ವಲ್ಪ ನಿಂಬೆ ರಸ ಒಂದು ಅರ್ಧ ನಿಂಬೆ ಹಾಕಿದ್ದೀನಿ. ಇದು ಎಲ್ಲ ಮೀನಿಗೆಲ್ಲ ಹಿಡಿಯಂಗೆ ಕವರ್ ಮಾಡೋಣ. ಇವಾಗ ಎಲ್ಲ ಮೀನಿಗೂ ಕವರ್ ಮಾಡಿದ್ದೀನಿ. ಇದೆಲ್ಲ ಮೀನಿಗೂ ಹತ್ತಂಗೆ ಕವರ್ ಮಾಡಿದ್ದೀನಿ. ಇದು ಒಂದು ಹತ್ತು ನಿಮಿಷ ಸೈಡಿಗೆ ಇಟ್ಬಿಡೋಣ. ಅಷ್ಟೊತ್ತಿಗೆ ನಾವಿಲ್ಲಿ ಒಂದು ಜಾರಿಗೆ ಒಂದೆರಡು ಗಡ್ಡೆ ಈರುಳ್ಳಿ, ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕಿ ಬೆಳ್ಳುಳ್ಳಿ ಹಾಕಿಬಿಟ್ಟು ಸ್ವಲ್ಪ ತುಂಬ ತುಂಬ ನುಣ್ಣಗೆಲ್ಲ ಮೀಡಿಯಮ್ಮಾಗಿ ರುಬ್ಕೊಂಬಿಡೋಣ. ಸ್ವಲ್ಪ ಒಂದು ತವಕ್ಕೆ ಎಣ್ಣೆ ಹಾಕ್ಕೊಂಬಿಡೋಣ. ನಾವು ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಫಿಶ್ ಫಿಶ್ ಫ್ರೈ ಮಾಡ್ಕೊಂಡ್ರೆ ತುಂಬ ಟೇಸ್ಟ್ ಆಗುತ್ತೆ ಕರಿನಲ್ಲಿ. ಇವಾಗ ಇವಾಗ ಎರಡು ಸೈಡು ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಈ ಥರ ನಾವು ಫ್ರೈ ಮಾಡಿ ಹಾಕಿದ್ರೆ ಕರಿನಲ್ಲಿ ತುಂಬ ಟೇಸ್ಟ್ ಆಗುತ್ತೆ, ಕರಿನೂ ತುಂಬ ಟೇಸ್ಟ್ ಆಗುತ್ತೆ, ಫಿಶನ್ನು ತುಂಬ ಟೇಸ್ಟ್ ಇರುತ್ತೆ. ಇವಾಗ ಎರಡು ಸೈಡು ನಾವು ಫಿಶನ್ನು ಫ್ರೈ ಮಾಡಿಬಿಡೋಣ. ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡಿದ್ದೀನಿ, ಸಾಕಿದ್ದು. ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡೋಣ. ಜಾಸ್ತಿನಾರು ಹಾಕ್ಕೋಬೋದು, ಕಡಿಮೆನಾರು ಹಾಕ್ಬೋದು. ನಾನು ಇಷ್ಟು ಹಾಕಿದ್ದೀನಿ. ಸ್ವಲ್ಪ ಸಾಸಿವೆ ಹಾಕೋಣ. ಹಾಗೆಯೇ ಒಂದು ಸ್ಪೂನು ಜೀರಿಗೆ, ಒಂದು ಕಾಲು ಸ್ಪೂನು ಇದು ಇಷ್ಟು ಮೆಂತ್ಯ ಹಾಕ್ತಾಯಿದ್ದೀನಿ. ಇದು ನಮಗೆ ಸಿಡಿಲಿ ಸ್ವಲ್ಪ. ಇವಾಗ ಎಲ್ಲ ಚೆನ್ನಾಗಿ ಸಿಡಿತಾ ಇದೆ. ನಾವು ರುಬ್ಬಿರೋ ಈರುಳ್ಳಿ ಪೇಸ್ಟನ್ನು ಹಾಕ್ಕೊಂಬಿಡೋಣ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟನ್ನು ಸೇರಿಸ್ಕೊಂಬಿಡೋಣ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು, ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡೋಣ. ಇವಾಗ ಎರಡರಿಂದ ಮೂರು ನಿಮಿಷ ಫ್ರೈ ಮಾಡಿದ್ದೀನಿ, ಹಸಿ ವಾಸನೆ ಹೋಗೋವರೆಗೂ. ಒಂದು ಟೊಮೊಟೊ ಹಾಕ್ಕೊಂಬಿಡೋಣ, ಸಣ್ಣ ಪೀಸ್ ಮಾಡಿರೋದು ಒಂದು ಟೊಮೊಟೊ. ಇದನ್ನು ಸ್ವಲ್ಪ ಫ್ರೈ ಮಾಡೋಣ. ಚೆನ್ನಾಗಿ ಟೊಮೊಟೊ ಟೊಮೊಟೊನು ಫ್ರೈ ಆಗಿದೆ. ಇವಾಗ ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊಂಬಿಡೋಣ. ಅರಿಶಿನ ಪುಡಿ ಹಾಗೆಯೇ ನಮಗೆ ಖಾರಕ್ಕೆ ತಕ್ಕಂಗೆ ಖಾರದ ಪುಡಿ, ನಾನೊಂದು ಎರಡು ಸ್ಪೂನ್ ಖಾರದ ಪುಡಿ ನಾವು ಮೀನು ಮ್ಯಾಗ್ನೆಟ್ ಮಾಡೋಕ್ಕೂ ಹಾಕಿದ್ದೀವಿ. ಹಾಗೆಯೇ ಒಂದೂವರೆ ಸ್ಪೂನು ಕೊತ್ತಂಬರಿ ಪುಡಿ, ಇವಾಗ ಒಂದು ಅರ್ಧ ಸ್ಪೂನು ಕಾಳುಮೆಣಸು ಪುಡಿ ಹಾಕಿದ್ದೀನಿ. ಹಾಕಿಬಿಟ್ಟು ಇದನ್ನು ಫ್ರೈ ಮಾಡ್ಕೊಂಬಿಡೋಣ. ಮಸಾಲೆನೂ ಎರಡು ನಿಮಿಷ ಫ್ರೈ ಮಾಡಿದ್ದೀನಿ. ಇವಾಗ ಸ್ವಲ್ಪ ಕರಿಬೇವನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಎಲ್ಲನೂ ಫ್ರೈ ಮಾಡ್ಕೊಂಬಿಡೋಣ. ಇವಾಗ ಹುಣಸೆಹಣ್ಣಿನ ನೀರನ್ನು ಸೇರಿಸ್ಕೊಂಬಿಡೋಣ. ಉಪ್ಪನ್ನು ಹಾಕ್ಬಿಟ್ಟು ಇನ್ನೂ ಒಂದೆರಡು ನಿಮಿಷ ಇದನ್ನು ಕುದಿಸ್ಕೊಂಬಿಡೋಣ. ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ ಮೂರರಿಂದ ನಾಲ್ಕು ನಿಮಿಷ. ಇವಾಗ ನಾವು ಸ್ವಲ್ಪ ನೀರು ಸೇರಿಸ್ಕೊಂಬಿಡೋಣ. ಉಪ್ಪು ಎಲ್ಲ ಹಾಕಿದ್ದೀವಿ. ಈ ಟೈಮಲ್ಲಿ ಉಪ್ಪು ಖಾರ ಏನಾರು ಕಡಿಮೆ ಇದ್ದರೆ ಇನ್ನೂ ಸ್ವಲ್ಪ ಸೇರಿಸ್ಕೋಬೋದು. ಇದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡೋಣ. ಒಂದೆರಡರಿಂದ ಮೂರು ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಕುದೀಲಿ ಇದು. ಐದರಿಂದ ಆರು ನಿಮಿಷ ಚೆನ್ನಾಗಿ ಕುದ್ದಿದೆ. ನಮಗೆ ಎಷ್ಟು ಗಟ್ಟಿಯಾಗಿದೆ ಕರಿ ಅಂದರೆ ಸ್ವಲ್ಪ ಗಟ್ಟಿನೇ ಇರಬೇಕು. ಅನ್ನ, ಚಪಾತಿ, ದೋಸೆಗಂತೂ ತುಂಬ ಏಳು ಮಾಡಿಸಿದಂತ ತುಂಬ ಚೆನ್ನಾಗಾಗುತ್ತೆ ಕರಿ. ಹಾಗಾಗಿ ಇಲ್ಲಿ ಇವಾಗ ಫಿಶ್ ಹಾಕ್ಬಿಡೋಣ. ನಾವು ಫ್ರೈ ಮಾಡ್ಕೊಂಡಿರೋ ಫಿಶನ್ನು ಸೇರಿಸೋಣ. ತುಂಬ ಅದ್ಭುತ ಟೇಸ್ಟ್ ಇದು. ಬಾಯಲ್ಲಿ ನೀರು ಬರುತ್ತೆ ಮಾಡ್ಬೇಕಾದ್ರೆ, ಅಷ್ಟು ಅದ್ಭುತವಾಗಿರುತ್ತೆ. ಎಲ್ಲ ಮೀನನ್ನು ಹಾಕಿದ್ದೀನಿ. ಹಾಕಿಬಿಟ್ಟು ನಾವು ದೊಡ್ಡರು ಹೈ ಫ್ಲೇಮಲ್ಲಿ ಸ್ವಲ್ಪ ಕುದಿಸೋಣ. ಒಂದು ನಿಮಿಷ ಕುದ್ರೆ ಸಾಕು. ತುಂಬ ಕುದಿಸಿದ್ರೆ ಕಳ್ಕೊಂಬಿಡುತ್ತೆ. ಒಂದು ಒಂದು ನಿಮಿಷ, ಒಂದೂವರೆ ನಿಮಿಷ ಕುದಿಸ್ಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಡೋಣ. ಇದು ತುಂಬ ಚೆನ್ನಾಗಿ ನಾನು ಫಿಶ್ ಹಾಕ್ಬಿಟ್ಟು ಎರಡು ಮುಚ್ಚಳ ಮುಚ್ಚಿಬಿಟ್ಟು ಒಂದು ಎರಡು ಮೂರು ನಿಮಿಷ ಬಿಟ್ಟಿದ್ದೆ. ತುಂಬ ಅದ್ಭುತವಾಗಿ ರೆಡಿಯಾಗಿದೆ ಕರಿ. ಇದು ಟೇಸ್ಟು ಹಾಗೆ ಇರುತ್ತೆ. ದೋಸೆಗಂತೂ ತುಂಬ ಅದ್ಭುತ ಟೇಸ್ಟ್ ಇದು. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇವತ್ತು ಮಾಡಿ ನಾಳೆ ತಿನ್ನಕ್ಕಂತೂ ತುಂಬ, ನಾವು ನೈಟ್ ಮಾಡಿ ಬೆಳಗ್ಗೆ ತಿನ್ನಬೇಕು ಫಿಶ್ಶು, ಅಥವಾ ಬೆಳಗ್ಗೆ ಮಾಡಿ ಸಂಜೆ ಟೈಮಿಗಂತೂ ದೋಸೆಗಂತೂ ತುಂಬ ಚೆನ್ನಾಗಿರುತ್ತೆ. ಎಲ್ಲದಕ್ಕೂ ದೋಸೆ, ಅನ್ನ, ಮುದ್ದೆ, ಚಪಾತಿ ಎಲ್ಲದಕ್ಕೂ ತುಂಬ ಟೇಸ್ಟ್ ಇರುತ್ತೆ.